ಕಾಡು ಹೋಗುತ್ರಣ್ಣ ಊರಾಗುತ್ತೆ, ಊರು ಹೋಗುತ್ರಣ್ಣ ಕಾಡಾಗುತ್ತೆ. ಮರಕ್ಕೊಂತಲೆ ಜೋಲೆ ಹೊಡಿಬೇಕು, ಗಿಡಕ್ಕೊಂದು ತೊಟ್ಲು ಕಟ್ಟಬೇಕು, ಗುಡ್ಡ ಗೋರಾಣುಗಳೆಲ್ಲ ಸಮಮಟ್ಟವಾಗಬೇಕು, ಮಶಾಣಗಳು ಮನೆಯಾಗಬೇಕು, ರೆಕ್ಕಿಲ್ಲದ ಪಕ್ಷಿ ಗಗನಕ್ಕಾರಬೇಕು, ಹೆಣ್ಣಿಲ್ಲದ ಜ್ಯೋತಿ ಉರಿಬೇಕು ಅಂತ ಹೇಳಿದ್ರು ನೋಡ್ರಪ್ಪ ಸತ್ಯಶೇನ್ರು. ಅಪ್ಪನ ಮಾತು ಹಿಂದಾಗಬೇಕು, ಮಗನ ಮಾತು ಮುಂದಾಗಬೇಕು, ತಂದೆ ತಾಯಿಯರಿಗೆಲ್ಲ ಹೊಲಗದ್ದೆ ಕಾಯ ಬರಬೇಕು, ಮಕ್ಕಳಿಗೆಲ್ಲ ಟಜರಿ ಹೊರ ಸಿಗಬೇಕು ಅಂತ ಹೇಳಿದ್ರು ನೋಡ್ರಪ್ಪ. ನಾನ್ ಹೆಚ್ಚು, ನಾನ್ ಹೆಚ್ಚು, ನಾನ್ ಹೆಚ್ಚು ಅಂತ ಮೆರಿತಿದ್ರು ನೋಡ್ರಿ. ಮೆರೆದ ಶಿಕ್ಷವಾಗಿ ಭಗವಂತ ಕೋಡ್ ಕತ್ತರಿಸ್ತಾನೆ ನೋಡ್ರಪ್ಪ. ಎತ್ತಿಗಾಕಂತ ಬಾಯಿ ಕುಕ್ಕೆ ಮನ್ಸಕ್ಕಂತ ತಿರುಗಾಟ ಮಾಡ್ರಪ್ಪ ಅಂತ ಹೇಳಿದ್ರು ಸತ್ಯಶೇನ್ರು. ಎತ್ತಿಗಾಕಂತ ಬಾಯಿ ಕುಕ್ಕೆನ ಮನ್ಸಕ್ಕಂತ ತಿರುಗಾಟ ಮಾಡಾಗಿದೆ ನೋಡ್ರಿ. ಕಾಣಬಾರ್ದು ಕಾಣಬೇಕು, ನೋಡಬಾರ್ದು ನೋಡ್ತೀವಿ ನೋಡ್ರಪ್ಪ. ಹೇಳ್ಯಾರ ನೋಡ್ರಿ ಸತ್ಯಶೇನ್ರು. ಅತ್ತೆ ಮಾತು ಹಿಂದಾಗಬೇಕು, ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು. ಅತ್ತೆಯವ್ರಿಗೆಲ್ಲ ಬೂದಿಗುಂಡಿ, ಸೊಸೆಯವ್ರಿಗೆಲ್ಲ ತೂಗುಮಂಚ ಅಂತ ಹೇಳಿದ್ರು ನೋಡ್ರಪ್ಪ. ತೂಗಾಡ್ತಿದೀವಿ ನೋಡ್ರಿ. ಕಾಲ ಕೆಡ್ತು, ದಿನ ಕೆಡ್ತು ಅಂತ ಹೇಳಿ ಬೇಡ್ರಪ್ಪ. ಕಾಲ ಕೆಟ್ಟಿಲ್ಲ, ದಿನ ಕೆಡ್ಲಿಲ್ಲ, ನಮ್ಮ ನಡೆ ನುಡೆ ಕೆಡ್ತಿದೆ ನೋಡ್ರಿ. ಹೇಳ್ಯಾರ ನೋಡ್ರಿ ಸತ್ಯಶೇನ್ರು. ಒಂದ್ ರಾಜ ಅಳಬೇಕು, ಒಂದ್ ರಾಜ ನಗಬೇಕು ಅಂತ ಹೇಳ್ಯಾರ ನೋಡ್ರಪ್ಪ. ಇದೇ ನಾಳೆ ಬರತಕ್ಕಂತ ಅಮಾವಾಸ್ಯೆ ಒಂದು ದಿನ ಒಬ್ಬೊಬ್ಬ ಮಗರನು ನೂರಾರು ಕಿಲೋಮೀಟರ್ ಒಂದು ಗಾಡಿಯಲ್ಲಿ ಮಾತ್ರ ಪ್ರಯಾಣ ಹೋಗ್ಬೇಡ್ರಿ ಅಂತ ಹೇಳ್ಯಾರ ನೋಡ್ರಿ. ಯಾಕಂದ್ರೆ ಈ ವರ್ಷದಲ್ಲಿ ಆಕ್ಸಿಡೆಂಟ್ಗಳು, ದುರ್ಮರಣಗಳು ತುಂಬಾ ಹೆಚ್ಚ ಬಂದವ ನೋಡ್ರಪ್ಪ. ನಾಳೆ ಒಂದು ದಿನ ಬಹು ಎಚ್ಚರಿಕೆ ಆಗಿರಬೇಕು ಅಂತ ಓಣಿಗೊಂದು ಕಲೆ, ಬೀದಿಗೊಂದು ವಚನಗಳು ಸಾರಿದ್ವಿ ನೋಡ್ರಿ. ಯಾವ ಭಕ್ತರು ಮಕ್ಕಳಿದಿರೋ, ನಿಮ್ಮ ಕೈಲಿ 50 ಇದೆಯೋ, 100 ಇದೆಯೋ, ಗುರುವಿಗೆ ಒಂದು ಹಾರ ಮುಡಿಸ್ರಿ, ನಿಮ್ಮ ಕರ್ಮಗಳು ಕಳ್ಕೊಳ್ರಪ್ಪ ಅಂತ. ಈ ಓಣಿ ಮಂದಿ ಮಕ್ಕಳಿಗೆಲ್ಲ ಚಲೋವಾಗ್ಲಿ. ಭಗವಂತ ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ಸಿದ್ಧಾರೂಢನ ಮಠ ಬೆಳೆದಂತೆ ಈ ಗ್ರಾಮಕ್ಕೆಲ್ಲ ಒಳ್ಳೇದಾಗ್ಲಿ. ಕೊಟ್ಟ ಕೈ ಕೋಟಿಯಾಗಿ ಭಗವಂತ ಯಾವ ತೊಂದರೆ ತಾಪತ್ರೆ ಬರದಂತೆ ಶಿವಾನುಗ್ರಹ ಕೊಡ್ಲಿ ಅಂತ ಈ ಕಾಲಜ್ಞಾನ ಮುಗಿಸಿದ್ರು ನೋಡಪ್ಪ. ಗುಡ್ಡ ಗೋರಾಣುಗಳೆಲ್ಲ ಸಮಮಟ್ಟವಾಗಬೇಕು, ಮಶಾಣಗಳು ಮನೆಯಾಗಬೇಕು, ರೆಕ್ಕಿಲ್ಲದ ಪಕ್ಷಿ ಗಗನಕ್ಕಾರಬೇಕು, ಹೆಣ್ಣಿಲ್ಲದ ಜ್ಯೋತಿ ಉರಿಬೇಕು ಅಂತ ಹೇಳಿದ್ರು ನೋಡ್ರಪ್ಪ ಸತ್ಯಶೇನ್ರು. ಅಪ್ಪನ ಮಾತು ಹಿಂದಾಗಬೇಕು, ಮಗನ ಮಾತು ಮುಂದಾಗಬೇಕು, ತಂದೆ ತಾಯಿಯರಿಗೆಲ್ಲ ಹೊಲಗದ್ದೆ ಕಾಯ ಬರಬೇಕು, ಮಕ್ಕಳಿಗೆಲ್ಲ ಟಜರಿ ಹೊರ ಸಿಗಬೇಕು ಅಂತ ಹೇಳಿದ್ರು ನೋಡ್ರಪ್ಪ. ನಾನ್ ಹೆಚ್ಚು, ನಾನ್ ಹೆಚ್ಚು, ನಾನ್ ಹೆಚ್ಚು ಅಂತ ಮೆರಿತಿದ್ರು ನೋಡ್ರಿ. ಮೆರೆದ ಶಿಕ್ಷವಾಗಿ.
ಭಗವಂತ ಕೋಡ್ ಕತ್ತರಿಸ್ತಾನೆ ನೋಡ್ರಪ್ಪ. ಎತ್ತಿಗಾಕಂತ ಬಾಯಿ ಕುಕ್ಕೆ ಮನ್ಸಕ್ಕಂತ ತಿರುಗಾಟ ಮಾಡ್ರಪ್ಪ ಅಂತ ಹೇಳಿದ್ರು ಸತ್ಯಶೇಣರು. ಎತ್ತಿಗಾಕಂತ ಬಾಯಿ ಕುಕ್ಕೆನ ಮನ್ಸಕ್ಕಂತ ತಿರುಗಾಟ ಮಾಡಾಗಿದೆ ನೋಡ್ರಿ. ಕಾಣಬಾರ್ದು ಕಾಣಬೇಕು, ನೋಡಬಾರ್ದು ನೋಡ್ತೀವಿ ನೋಡ್ರಪ್ಪ. ಹೇಳ್ಯಾರ ನೋಡ್ರಿ ಸತ್ಯಶೇಣರು, ಅತ್ತೆ ಮಾತು ಹಿಂದಾಗಬೇಕು, ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು. ಅತ್ತೆಯವ್ರಿಗೆಲ್ಲ ಬೂದಿಗುಂಡಿ, ಸೊಸೆಯವ್ರಿಗೆಲ್ಲ ತೂಗುಮಂಚ ಅಂತ ಹೇಳಿದ್ರು ನೋಡ್ರಪ್ಪ. ತೂಗಾಡ್ತಿದೀವಿ ನೋಡ್ರಿ. ಕಾಲ ಕೆಡ್ತು, ದಿನ ಕೆಡ್ತು ಅಂತ ಹೇಳಿ ಬೇಡ್ರಪ್ಪ. ಕಾಲ ಕೆಟ್ಟಿಲ್ಲ, ದಿನ ಕೆಡ್ಲಿಲ್ಲ, ನಮ್ಮ ನಡೆ ನುಡೆ ಕೆಡ್ತಿದೆ ನೋಡ್ರಿ. ಹೇಳ್ಯಾರ ನೋಡ್ರಿ ಸತ್ಯಶೇಣರು, ಒಂದ್ ರಾಜ ಅಳಬೇಕು, ಒಂದ್ ರಾಜ ನಗಬೇಕು ಅಂತ ಹೇಳ್ಯಾರ ನೋಡ್ರಪ್ಪ. ಇದೇ ನಾಳೆ ಬರತಕ್ಕಂತ ಅಮಾವಾಸ್ಯೆ ಒಂದು ದಿನ ಒಬ್ಬೊಬ್ಬ ಮಗರನು ನೂರಾರು ಕಿಲೋಮೀಟರ್ ಒಂದು ಗಾಡಿಯಲ್ಲಿ ಮಾತ್ರ ಪ್ರಯಾಣ ಹೋಗ್ಬೇಡ್ರಿ ಅಂತ ಹೇಳ್ಯಾರ ನೋಡ್ರಿ. ಯಾಕಂದ್ರೆ ಈ ವರ್ಷದಲ್ಲಿ ಆಕ್ಸಿಡೆಂಟ್ಗಳು, ದುರ್ಮರಣಗಳು ತುಂಬಾ ಹೆಚ್ಚ ಬಂದವ ನೋಡ್ರಪ್ಪ. ನಾಳೆ ಒಂದು ದಿನ ಗೋ ಎಚ್ಚರಿಕೆ ಆಗಿರಬೇಕು ಅಂತ ಓಣಿಗೊಂದು ಕಲೆ, ಬೀದಿಗೊಂದು ವಚನಗಳು ಸಾರಿದ್ವಿ ನೋಡ್ರಿ. ಯಾವ ಭಕ್ತರು ಮಕ್ಕಳಿದಿರೋ, ನಿಮ್ಮ ಕೈಲಿ 50 ಇದೆಯೋ, 100 ಇದೆಯೋ, ಗುರುವಿಗೆ ಒಂದು ಹಾರ ಮುಡಿಸ್ರಿ, ನಿಮ್ಮ ಕರ್ಮಗಳು ಕಳ್ಕೊಳ್ರಪ್ಪ ಅಂತ. ಈ ಓಣಿ ಮಂದಿ ಮಕ್ಕಳಿಗೆಲ್ಲ ಚಲೋವಾಗ್ಲಿ. ಭಗವಂತ ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ಸಿದ್ಧಾರೂಢನ ಮಠ ಬೆಳೆದಂತೆ ಈ ಗ್ರಾಮಕ್ಕೆಲ್ಲ ಒಳ್ಳೇದಾಗ್ಲಿ. ಕೊಟ್ಟ ಕೈ ಕೋಟಿಯಾಗಿ ಭಗವಂತ ಯಾವ ತೊಂದರೆ ತಾಪತ್ರೆ ಬರದಂತೆ ಶಿವಾನುಗ್ರಹ ಕೊಡ್ಲಿ ಅಂತ ಈ ಕಾಲಜ್ಞಾನ ಮುಗಿಸಿದ್ವಿ ನೋಡಪ್ಪ. ಗೋರಾಣುಗಳೆಲ್ಲ ಸಮಮಟ್ಟವಾಗಬೇಕು, ಮಶಾಣಗಳು ಮನೆಯಾಗಬೇಕು, ರೆಕ್ಕಿಲ್ಲದ ಪಕ್ಷಿ ಗಗನಕ್ಕಾರಬೇಕು, ಹೆಣ್ಣಿಲ್ಲದ ಜ್ಯೋತಿ ಉರಿಬೇಕು ಅಂತ ಹೇಳಿದ್ರು ನೋಡ್ರಪ್ಪ ಸತ್ಯಶೇಣರು. ಅಪ್ಪನ ಮಾತು ಹಿಂದಾಗಬೇಕು, ಮಗನ ಮಾತು ಮುಂದಾಗಬೇಕು, ತಂದೆ ತಾಯಿಯರಿಗೆಲ್ಲ ಹೊಲಗದ್ದೆ ಕಾಯ ಬರಬೇಕು, ಮಕ್ಕಳಿಗೆಲ್ಲ ಟಜರಿ ವರ ಸಿಗಬೇಕು ಅಂತ ಹೇಳಿದ್ರು ನೋಡ್ರಪ್ಪ. ನಾನ್ ಹೆಚ್ಚು, ನಾನ್ ಹೆಚ್ಚು, ನಾನ್ ಹೆಚ್ಚು ಅಂತ ಮೆರಿತಿದ್ರು ನೋಡ್ರಿ. ಮೆರೆದ ಶಿಕ್ಷವಾಗಿ ಭಗವಂತ ಕೋಡ್ ಕತ್ತರಿಸ್ತಾನೆ ನೋಡ್ರಪ್ಪ. ಎತ್ತಿಗಾಕಂತ ಬಾಯಿ ಕುಕ್ಕೆ ಮನ್ಸಕ್ಕಂತ ತಿರುಗಾಟ ಮಾಡ್ರಪ್ಪ ಅಂತ ಹೇಳಿದ್ರು ಸತ್ಯಶೇಣರು. ಎತ್ತಿಗಾಕಂತ ಬಾಯಿ ಕುಕ್ಕೆನ ಮನ್ಸಕ್ಕಂತ ತಿರುಗಾಟ ಮಾಡಾಗಿದೆ ನೋಡ್ರಿ. ಕಾಣಬಾರ್ದು ಕಾಣಬೇಕು, ನೋಡಬಾರ್ದು ನೋಡ್ತೀವಿ ನೋಡ್ರಪ್ಪ. ಹೇಳ್ಯಾರ ನೋಡ್ರಿ ಸತ್ಯಶೇಣರು, ಅತ್ತೆ ಮಾತು ಹಿಂದಾಗಬೇಕು, ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು. ಅತ್ತೆಯವ್ರಿಗೆಲ್ಲ ಬೂದಿಗುಂಡಿ, ಸೊಸೆಯವ್ರಿಗೆಲ್ಲ ತೂಗುಮಂಚ ಅಂತ ಹೇಳಿದ್ರು ನೋಡ್ರಪ್ಪ. ತೂಗಾಡ್ತಿದೀವಿ ನೋಡ್ರಿ. ಕಾಲ ಕೆಡ್ತು, ದಿನ ಕೆಡ್ತು ಅಂತ ಹೇಳಿ ಬೇಡ್ರಪ್ಪ. ಕಾಲ ಕೆಟ್ಟಿಲ್ಲ, ದಿನ ಕೆಡ್ಲಿಲ್ಲ, ನಮ್ಮ ನಡೆ ನುಡೆ ಕೆಡ್ತಿದೆ ನೋಡ್ರಿ. ಹೇಳ್ಯಾರ ನೋಡ್ರಿ ಸತ್ಯಶೇಣರು, ಒಂದ್ ರಾಜ ಅಳಬೇಕು, ಒಂದ್ ರಾಜ ನಗಬೇಕು ಅಂತ ಹೇಳ್ಯಾರ ನೋಡ್ರಪ್ಪ. ಇದೇ ನಾಳೆ ಬರತಕ್ಕಂತ ಅಮಾವಾಸ್ಯೆ ಒಂದು ದಿನ ಒಬ್ಬೊಬ್ಬ ಮಗರನು ನೂರಾರು ಕಿಲೋಮೀಟರ್ ಒಂದು ಗಾಡಿಯಲ್ಲಿ ಮಾತ್ರ ಪ್ರಯಾಣ ಹೋಗ್ಬೇಡ್ರಿ ಅಂತ ಹೇಳ್ಯಾರ ನೋಡ್ರಿ. ಯಾಕಂದ್ರೆ ಈ ವರ್ಷದಲ್ಲಿ ಆಕ್ಸಿಡೆಂಟ್ಗಳು, ದುರ್ಮರಣಗಳು ತುಂಬಾ ಹೆಚ್ಚ ಬಂದವ ನೋಡ್ರಪ್ಪ.
ನಾಳೆ ಒಂದು ದಿನ ಗೋವು ಎಚ್ಚರಿಕೆ ಆಗಿರಬೇಕು ಅಂತ ಓಣಿಗೊಂದು ಕಲೆ, ಬೀದಿಗೊಂದು ವಚನಗಳು ಸಾರಿದ್ವಿ ನೋಡ್ರಿ. ಯಾವ ಭಕ್ತರು ಮಕ್ಕಳಿದಿರೋ, ನಿಮ್ಮ ಕೈಲಿ 50 ಇದೆಯೋ, 100 ಇದೆಯೋ, ಗುರುವಿಗೆ ಒಂದು ದಾನ ಮುಡಿಸ್ರಿ, ನಿಮ್ಮ ಕರ್ಮಗಳು ಕಳ್ಕೊಳ್ರಪ್ಪ ಅಂತ. ಈ ಓಣಿ ಮಂದಿ ಮಕ್ಕಳಿಗೆಲ್ಲ ಚಲವಾಗ್ಲಿ. ಭಗವಂತ ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ಸಿದ್ಧಾರೂಢನ ಮಠ ಬೆಳೆದಂತೆ ಈ ಗ್ರಾಮಕ್ಕೆಲ್ಲ ಒಳ್ಳೇದಾಗ್ಲಿ. ಕೊಟ್ಟ ಕೈ ಕೋಟಿಯಾಗಿ ಭಗವಂತ ಯಾವ ತೊಂದರೆ ತಾಪತ್ರೆ ಬರದಂತೆ ಶಿವಾನುಗ್ರಹ ಕೊಡ್ಲಿ ಅಂತ ಈ ಕಾಲಜ್ಞಾನ ಮುಗಿಸಿದ್ರು ನೋಡಪ್ಪ. ಗುಡ್ಡ ಗೋರಾಣುಗಳೆಲ್ಲ ಸಮಮಟ್ಟವಾಗಬೇಕು, ಮಶಾಣಗಳು ಮನೆಯಾಗಬೇಕು, ರಕ್ಕಿಲ್ಲದ ಪಕ್ಷಿ ಗಗನಕ್ಕಾರಬೇಕು, ಹೆಣ್ಣಿಲ್ಲದ ಜ್ಯೋತಿ ಉರಿಬೇಕು ಅಂತ ಹೇಳಿದ್ರು ನೋಡ್ರಪ್ಪ ಸತ್ಯಶೇನ್ರು. ಅಪ್ಪನ ಮಾತು ಹಿಂದಾಗಬೇಕು, ಮಗನ ಮಾತು ಮುಂದಾಗಬೇಕು, ತಂದೆ ತಾಯಿಯರಿಗೆಲ್ಲ ಹೊಲಗದ್ದೆ ಕಾಯ ಬರಬೇಕು, ಮಕ್ಕಳಿಗೆಲ್ಲ ಟಜರಿ ಹೊರ ಸಿಗಬೇಕು ಅಂತ ಹೇಳಿದ್ರು ನೋಡ್ರಪ್ಪ. ನಾನ್ ಹೆಚ್ಚು, ನಾನ್ ಹೆಚ್ಚು, ನಾನ್ ಹೆಚ್ಚು ಅಂತ ಮೆರಿತೀವಿ ನೋಡ್ರಿ. ಮೆರೆದ ಶಿಕ್ಷವಾಗಿ ಭಗವಂತ ಕೋಡ್ ಕತ್ತರಿಸ್ತಾನೆ ನೋಡ್ರಪ್ಪ. ಎತ್ತಿಗಾಕಂತ ಬಾಯಿ ಕುಕ್ಕೆ ಮನ್ಸಕ್ಕಂತ ತಿರುಗಾಟ ಮಾಡ್ರಪ್ಪ ಅಂತ ಹೇಳಿದ್ರು ಸತ್ಯಶೇನ್ರು. ಎತ್ತಿಗಾಕಂತ ಬಾಯಿ ಕುಕ್ಕೆನ ಮನ್ಸಕ್ಕಂತ ತಿರುಗಾಟ ಮಾಡಾಗಿದೆ ನೋಡ್ರಿ. ಕಾಣಬಾರ್ದು ಕಾಣಬೇಕು, ನೋಡಬಾರ್ದು ನೋಡ್ತೀವಿ ನೋಡ್ರಪ್ಪ. ಹೇಳ್ಯಾರ ನೋಡ್ರಿ ಸತ್ಯಶೇನ್ರು, ಅತ್ತೆ ಮಾತು ಹಿಂದಾಗಬೇಕು, ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು. ಅತ್ತೆಯವ್ರಿಗೆಲ್ಲ ಬೂದಿಗುಂಡಿ, ಸೊಸೆಯವ್ರಿಗೆಲ್ಲ ತೂಗು ಮಂಚ ಅಂತ ಹೇಳಿದ್ರು ನೋಡ್ರಪ್ಪ. ತೂಗಾಡ್ತಿದೀವಿ ನೋಡ್ರಿ. ಕಾಲ ಕೆಡ್ತು, ದಿನ ಕೆಡ್ತು ಅಂತ ಹೇಳಿ ಬೇಡ್ರಪ್ಪ. ಕಾಲ ಕೆಟ್ಟಿಲ್ಲ, ದಿನ ಕೆಡ್ಲಿಲ್ಲ, ನಮ್ಮ ನಡೆ ನುಡೆ ಕೆಡ್ತಿದೆ ನೋಡ್ರಿ. ಹೇಳ್ಯಾರ ನೋಡ್ರಿ ಸತ್ಯಶೇನ್ರು, ಒಂದ್ ರಾಜ ಅಳಬೇಕು, ಒಂದ್ ರಾಜ ನಗಬೇಕು ಅಂತ ಹೇಳ್ಯಾರ ನೋಡ್ರಪ್ಪ. ಇದೇ ನಾಳೆ ಬರತಕ್ಕಂತ ಅಮಾವಾಸ್ಯೆ ಒಂದು ದಿನ ಒಬ್ಬೊಬ್ಬ ಮಗರನು ನೂರಾರು ಕಿಲೋಮೀಟರ್ ಒಂದು ಗಾಡಿಯಲ್ಲಿ ಮಾತ್ರ ಪ್ರಯಾಣ ಹೋಗ್ಬೇಡ್ರಿ ಅಂತ ಹೇಳ್ಯಾರ ನೋಡ್ರಿ. ಯಾಕಂದ್ರೆ ಈ ವರ್ಷದಲ್ಲಿ ಆಕ್ಸಿಡೆಂಟ್ಗಳು, ದುರ್ಮರಣಗಳು ತುಂಬಾ ಹೆಚ್ಚ ಬಂದವ ನೋಡ್ರಪ್ಪ. ನಾಳೆ ಒಂದು ದಿನ ಗೋವು ಎಚ್ಚರಿಕೆ ಆಗಿರಬೇಕು ಅಂತ ಓಣಿಗೊಂದು ಕಲೆ, ಬೀದಿಗೊಂದು ವಚನಗಳು ಸಾರಿದ್ವಿ ನೋಡ್ರಿ. ಯಾವ ಭಕ್ತರು ಮಕ್ಕಳಿದಿರೋ, ನಿಮ್ಮ ಕೈಲಿ 50 ಇದೆಯೋ, 100 ಇದೆಯೋ, ಗುರುವಿಗೆ ಒಂದು ದಾನ ಮುಡಿಸ್ರಿ, ನಿಮ್ಮ ಕರ್ಮಗಳು ಕಳ್ಕೊಳ್ರಪ್ಪ ಅಂತ. ಈ ಓಣಿ ಮಂದಿ ಮಕ್ಕಳಿಗೆಲ್ಲ ಚಲವಾಗ್ಲಿ. ಭಗವಂತ ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ಸಿದ್ಧಾರೂಢನ ಮಠ ಬೆಳೆದಂತೆ ಈ ಗ್ರಾಮಕ್ಕೆಲ್ಲ ಒಳ್ಳೇದಾಗ್ಲಿ. ಕೊಟ್ಟ ಕೈ ಕೋಟಿಯಾಗಿ ಭಗವಂತ ಯಾವ ತೊಂದರೆ ತಾಪತ್ರೆ ಬರದಂತೆ ಶಿವಾನುಗ್ರಹ ಕೊಡ್ಲಿ ಅಂತ ಈ ಕಾಲಜ್ಞಾನ ಮುಗಿಸಿದ್ರು ನೋಡಪ್ಪ.